ಮುಂಬರುವ ನಗರಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಲು ಬಯಸಿದ್ದೇನೆ: ಸೈಯದ್ ನಾಸೀರ್. ಕೋಲಾರ ಜನತೆಯ ಅಭ್ಯುದಯವೇ ನನ್ನ ಮೂಲ ಗುರಿ. ಮುಂಬರುವ ನಗರಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಲು ಬಯಸಿದ್ದು, ಕಾಂಗ್ರೆಸ್ ಪಕ್ಷದಿಂದ ನನಗೆ ಟಿಕೆಟ್ ನೀಡಬೇಕೆಂದು ಸಮಾಜ ಸೇವಕ ಹಾಗೂ ಮೂನ್ ಸ್ಟಾರ್ ಹೋಟೆಲ್ ಮಾಲೀಕ ಸೈಯದ್ ನಾಸೀರ್ ಮನವಿ ಮಾಡಿದರು. ನಗರದ 35ನೇ ವಾರ್ಡಿಗೆ ಸೇರಿರುವ ಆಜಾದ್ ನಗರ ಹಾಗೂ ನಿಸಾರ್ ನಗರದ ಜನರ ಕುಂದುಕೊರತೆಯನ್ನ ಆಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ವಾರ್ಡಿನಲ್ಲಿ ಹುಟ್ಟಿ ಬೆಳೆದ ನಾನು ಇಲ್ಲಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಬಂದಿದ್ದೇನೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಮುಂಬರುವ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ನನಗೆ ಟಿಕೆಟ್ ನೀಡಿದ್ದಲ್ಲಿ ಖಂಡಿತ ನಾನು ಗೆಲ್ಲುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ನಜೀರ್ ಅಹ್ಮದ್, ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಇವರು ನನಗೆ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ಕೊಡಿಸಲು ಮನಸ್ಸು ಮಾಡಬೇಕು. ಇಲ್ಲಿಯ ಜನತೆಯು ನನ್ನ ಮೇಲೆ ಅಪಾರ ಭರವಸೆ ಇಟ್ಟಿದ್ದಾರೆ. ವಾರ್ಡಿನ ಜನರ ಕ್ಷೇಮಾಭಿವೃದ್ಧಿಗಾಗಿ ಹಲವಾರು ಸೇವೆಯನ್ನ ಮಾಡಿಕೊಂಡು ಬಂದಿದ್ದೇನೆ. ಮುಂದೆಯೂ ಅವರ ಸೇವೆ ಮಾಡಲು ನನಗೆ ಅವಕಾಶ ಮಾಡಿಕೊಡಬೇಕು ಎಂದು ಕೋರಿದರು. ಒಂದು ವೇಳೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ವಂಚಿತನಾದರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆದ್ದು ಮರಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ವಾರ್ಡಿನ ಹಿರಿಯರು, ಯುವಕರು, ಮಹಿಳೆಯರು ಸೈಯದ್ ನಾಸೀರ್ ಮಾಡಿರುವ ಸಮಾಜ ಸೇವೆಗಳನ್ನು ಕೊಂಡಾಡಿದರು ಹಾಗೂ ಇವರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಾರ್ಡಿನ ನಾಗರಿಕರಾದ ಎಲಿಯಾಜ್, ವಾಸಿದ್, ಮುಸ್ತಾರ್, ಅಫ್ಸರ್, ಹಮೀರ್ ಜಾನ್, ಖಾಜಾ ಅಯ್ಯಪ್ಪ, ನಯಾಜ್ ಪಾಷಾ, ಜಾಕೀರ್, ಶಬೀರ್, ನದೀಂ, ಫಯಾಜ್, ಇಮ್ರಾನ್, ಮುಬಾರಕ್, ಸಾದಿಕ್ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ. ಇವತ್ತೇನು 35ನೇ ವಾರ್ಡ್ನಲ್ಲಿ ನಮ್ಮ ಸೈಯದ್ ನಸೀರ್ ಅಣ್ಣವರು ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿ ಆಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿ ಆಗಿದ್ದರಿಂದ ಸಣ್ಣ ಪುಟ್ಟ ಈ ಸಮಾಜ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ.
ಕೆಲಸ ಮಾಡ್ತಾರೆ.
ಯಾವುದೇ ಇದರಲ್ಲಿ ಈ ಅಭಿವೃದ್ಧಿ ಆಗಿಲ್ಲ. ಇಲ್ಲಿ 35ನೇ ಆಜಾದ್ ನಗರು, ನಿಸಾರ್ ನಗರ್ ಎರಡೂ ಸೇರುತ್ತೆ. 20 ವರ್ಷಗಳಿಂದ ಏನು ಅಭಿವೃದ್ಧಿ ಆಗಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ ಗೆದ್ದಿರ್ತಕ್ಕಂಥವ್ರು ಸುಮಾರು 15 ವರ್ಷ ಆಗೈತು.
ಏನು ಮಾಡಿಲ್ಲ.
ಇಂಡಿಪೆಂಡೆಂಟಲ್ಲಿ ಗೆಲ್ತಾರೆ, ಬೇರೆ ಪಕ್ಷ ಕಡೆಯಿಂದ ಹೋಗ್ತಾರೆ.
ಹೋಗ್ತಾರೆ.
ಹಾಗಾಗಿ ಇಲ್ಲಿ ಕ್ಷೇತ್ರದ 35ನೇ ವಾರ್ಡ್ ನಂಬರಲ್ಲಿ ಜನ ಇಲ್ಲಿ ಕಾಂಗ್ರೆಸ್ ಪಕ್ಷದವ್ರನ್ನ ಗೆಲ್ಲಿಸಬೇಕು, ಕಾಂಗ್ರೆಸ್ ಪಕ್ಷದವನ್ನು ಆಯ್ಕೆ ಮಾಡಬೇಕಂತ ನಿಶ್ಚಿತ ಮಾಡಿದ್ದಾರೆ.
ನಸೀರ್ ಅಹಮದ್.
ಆ ಜನ ಮೆಚ್ಚಿದ ನಾಯಕರಾಗಿ ನಮ್ಮ ಸೈಯದ್ ನಸೀರ್ ಅಣ್ಣವರು ಸೂಕ್ಷ್ಮವಾದಂಥ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ವಾರ್ಡ್ನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವಾಗ ನಾವು ಅವ್ರಿಗೆ ನಸೀರ್ ಅಹಮದ್ ಸಾಹೇಬ್ ಅವರಿಗೆ ಹೋಗಿದ್ದೀರಿ, ಬರ್ತಾ ಇದ್ದೀರಿ.
ನಸೀರ್ ಅಹಮದ್ಗೆ
ಕಾಂಗ್ರೆಸ್ ಬಗ್ಗೆ ಟಿಕೆಟನ್ನು 35ನೇ ವಾರ್ಡ್ಗೆ ನಮ್ಮನ್ನ ಸೈಯದ್ ನಸೀರ್ ಅಣ್ಣವ್ರಿಗೆ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀರಿ.
ಕೊಡಬೇಕು.
ಹಾಗೂ MLA ಹತ್ರನೂ ಬೇಡಿಕೆ ಇಟ್ಟಿದ್ದೀರಿ, ಅನಿಲ್ ಅಣ್ಣವ್ರ ಹತ್ರನೂ ಬೇಡಿಕೆ ಇಟ್ಟಿದ್ದೀರಿ.
ಕರೆಕ್ಟ್.
ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಸೂಕ್ಷ್ಮವಾದಂಥ ಅಭ್ಯರ್ಥಿ ಯಾರಂದ್ರೆ ನಮ್ಮ ಈ 35ನೇ ವಾರ್ಡ್ನಲ್ಲಿ ಸೈಯದ್ ನಾಸೀರ್ ಅಣ್ಣವರೇ ಈ ಸೂಕ್ಷ್ಮವಾದಂಥ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಈ ವಾರ್ಡ್ನವರು ಎಲ್ಲಾನು ಜನ ಮೆಚ್ಕೊಂಡಿದ್ದಾರೆ.
ನಾಸೀರ್.
ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ನಾವು ಒತ್ತಾಯ ಮಾಡ್ತಾ ಇದ್ದೀರಿ, ಇವತ್ತು 35ನೇ ವಾರ್ಡ್ನಲ್ಲಿ ಇವ್ರಿಗೆ ಕೊಡಬೇಕು ಟಿಕೆಟು ಅಂತ ಹೇಳ್ಬಿಟ್ಟು, ಕೊಟ್ಟರೆ ನಾವು ಜಲ್ಶಿರಾಗಿ ಮಾಡ್ಕೊ ಬರೋ ಜವಾಬ್ದಾರಿ ಕಾರ್ಯಕರ್ತರಿದೆ ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ಹೇಳ್ಕೊತಾ ಇದ್ದೀರಿ.
ಈ 35 ವಾರ್ಡ್ನಿಂದ ನಾನು ನಿಂತ್ಕೊಳ್ತಾ ಇದ್ದೀನಿ. ಎಲ್ಲ ಜನಗಳು ನನಗೆ ನಿಂತ್ಕೊಳ್ಳಿ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸಪೋರ್ಟ್ ಇದ್ದಾರೆ.
ನಾನು ನಮಗೆ ಒಂದು ಅವಕಾಶ ಕೊಡಿ, ನಾನು ಎಲ್ಲ ಸೇವಾ ಮಾಡ್ತೀನಿ, ನನಗೆ ಒಂದು ಅವಕಾಶ ಕೊಡಿ.
ಎಲ್ಲರಿಗೂ ಸಹಾಯ
ಅಭಿವೃದ್ಧಿ ಕೆಲಸ ನೀವು ಏನೋ ಅಷ್ಟು ಮಾತು ನಿಮಗೆಲ್ಲ ಇದು ಮಾಡ್ತಾ ಇದ್ದಾರೆ. ಅಷ್ಟು ಮಾತು ನೀವು ಗೆಲ್ಲಬೇಡ, ನೀವೆಲ್ಲ ಏನು ಅನುಕೂಲ ಮಾಡಿಕೊಡ್ತೀರಾ ಸರ್ ಚೆನ್ನಾಗಿ?
ಪ್ರತಿಯೊಂದು ವಾರ್ಡಲ್ಲಿ ಸಮಸ್ಯೆ ಬಗೆಹರಿಸ್ತಾರೆ ಇವರು. ಬೀದಿ ಬೀದಿ ದೀಪಗಳಿಂದ ಹಿಡಿದು, ನೀರಿಗಿಂದ ಹಿಡಿದು, ಯಾರ ಒಂದು
बोलो, हिंदी में बोलो, परवाह नहीं।
ಇವರು ಸಹಾಯ ಮಾಡ್ತಾರೆ.
ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್.
यहाँ के लोग हैं तुम पूरा खड़ा नागर को पूरा ये करेंगे. ये मोहल्ले के वास्ते या वार्ड के वास्ते आप ये डेवलपमेंट के वास्ते तुम इसके बारे में क्या करती हैं?
उर्दू में बोल
हाँ, बोलो, उर्दू में बोलो।
बोलो, उर्दू में बोलो।
आवाज है।
ಕಾಂಗ್ರೆಸ್ ಪಾರ್ಟಿ ಕೊತ್ತೂರು ಮಂಜುಕ್ಕೆ, ಕೊತ್ತೂರು ಮಂಜುಕ್ಕೆ, ಸಿದ್ದರಾಮಯ್ಯ. ನಾಸಿರ್ ಭಾई के, नासिर भाई के, कांग्रेस पार्टी के, कांग्रेस पार्टी के, ಕೊತ್ತೂರು ಮಂಜು के।
बेमौका नहीं जीता, आजाद पार्टी से जीता कहीं मिली तो अच्छा है। मैं कांग्रेस से खड़को election पार्टी से करना को बोल को, अगर से मुझे कांग्रेस से नहीं मिली तो सीट, मैं आज़ाद उम्मीदवार से खड़को, मैं फिर भी कांग्रेस में मैं जमने की कोशिश करता हूँ मेरे तरफ से।